ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಬನ್ನಿ ವೀರ ನಾರಿಯರೇ ಬನ್ನಿ, ಸಿಂಹದಂತೆ ಸಿಡಿದು ಬನ್ನಿ, ಹುಲಿಯಂತೆ ಜಿಗಿದು ಬನ್ನಿ, ಹೋರಾಟದ ಸಾಗರಕ್ಕೆ ನಾರಿಯರೇ ನುಗ್ಗಿ ಬನ್ನಿ, ವೀರ ನಾರಿಯರ ನಾಡಿನ ಧೀರ ನಾರಿಯರೇ ನೀವು ಸಂಘಟಿತರಾಗಿ ಬನ್ನಿ, ಹೋರಾಟಕ್ಕೆ ಮುಂದೆ ಬನ್ನಿ, ಬನ್ನಿ ವೀರ ಸಿಂಹಿಣಿಯರೇ ಬನ್ನಿ. ನನ್ನ ಈ ನಾಲ್ಕು ಹೋರಾಟದ ನುಡಿಗಳನ್ನ ಹೇಳ್ತಾ ನನ್ನ ಮಾತನ್ನ ಮುಂದುವರಿಸ್ತೀನಿ. ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಕನ್ನಡವೇ ಜಾತಿ, ಕನ್ನಡವೇ ಧರ್ಮ, ಕನ್ನಡವೇ ದೇವರು ಎಂಬ ನಾಮಾಂಕಿತದ ಅಡಿಯಲ್ಲಿ ರಾಷ್ಟ್ರಕವಿ ಕುವೆಂಪುರವರ ಆದರ್ಶಗಳನ್ನೆಲ್ಲ ಒಳಗೊಂಡಂತಹ ಸಂಘಟನೆಯ ಏಕೈಕ ಅಧಿನಾಯಕರಾದ ಅಣ್ಣ ಟಿ ಎ ನಾರಾಯಣಗೌಡರು ಹಾಗೂ ಕನ್ನಡವನ್ನ ಸೆರೆಮನೆಯಿಂದ ಅರಮನೆಗೆ ತಂದುಕೊಟ್ಟಂತಹ ಧೀಮಂತ ನಾಯಕರು, ನನ್ನಂಥ ಲಕ್ಷಾಂತರ ಕಾರ್ಯಕರ್ತರಿಗೆ ಕನ್ನಡದ ದೀಕ್ಷೆಯನ್ನು ಕೊಟ್ಟಂತಹ ಈ ನಾಡಿನ ಸೇನಾನಿ ಅಣ್ಣ ಟಿ ಎ ನಾರಾಯಣಗೌಡರ ಪಾದ ಕಮಲಗಳಿಗೆ ನಮಸ್ಕರಿಸುತ್ತಾ ಹಾಗೂ ವೇದಿಕೆಯಲ್ಲಿ ಅಲಂಕರಿಸಿರುವಂಥ ಎಲ್ಲ ಕರವೇಯ ಮಹಿಳಾ ಶಕ್ತಿಗಳೇ ಹಾಗೂ ಈ ಸಭೆಗೆ ಸಾಕ್ಷೀಭೂತರಾಗಿರುವಂತಹ ಎಲ್ಲ ವೀರ ನಾರಿಯರೇ, ಧೀರ ರಮಣೀಯರೇ, ನಿಮ್ಮೆಲ್ಲರಿಗೂ ಕೂಡ ಕರವೇಯ ಸ್ತ್ರೀ ಸಾಮ್ರಾಜ್ಯಕ್ಕೆ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ಇವತ್ತು ಬಹಳ ಒಂದು ಸಂತೋಷದ ದಿನ ಅಂತಲೇ ಹೇಳಬೇಕು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಪ್ರಾರಂಭವಾದಂತಹ ಈ ಸಂಘಟನೆ ಸಾಕಷ್ಟು ತ್ಯಾಗ ಬಲಿದಾನಗಳಿಂದ ಕೂಡಿದಂತಹ ಸಂಘಟನೆ ಸ್ನೇಹಿತರೆ. ಸುಮಾರು ಇಪ್ಪತ್ತೈದು ವರ್ಷಗಳ ವಸಂತವನ್ನು ಪೂರೈಸಿ ಕಳೆದ ವರ್ಷ ಅಷ್ಟೇ ಬೆಳ್ಳಿ ಹಬ್ಬವನ್ನು ಆಚರಿಸಿ ಇಪ್ಪತ್ತಾರನೇ ವಸಂತಕ್ಕೆ ಕಾಲಿಟ್ಟಿರುವಂತಹ ಸಂಘಟನೆಯಲ್ಲಿ ನೀವೆಲ್ಲರೂ ಕೂಡ ಇವತ್ತು ದೀಕ್ಷೆಯನ್ನು ಪಡೆಯಲು ಬಂದಿದ್ದೀರಾ. ನೀವೆಲ್ಲರೂ ಮೆಚ್ಚಿ ಬಂದಿರುವಂಥದ್ದು ಒಂದೇ ಒಂದು ವಿಚಾರ, ಅದು ಕರ್ನಾಟಕ ರಕ್ಷಣಾ ವೇದಿಕೆ ಅಣ್ಣ ಟಿ ಎ ನಾರಾಯಣಗೌಡರನ್ನ ನೋಡಿ ಮಾತ್ರ. ಸ್ನೇಹಿತರೆ, ಇವತ್ತು ಲಕ್ಷಾಂತರ ಮಹಿಳಾ ಕಾರ್ಯಕರ್ತರನ್ನು ಒಳಗೊಂಡಿರುವಂತಹ ಏಕೈಕ ಸಂಘಟನೆ. ಆದ್ರೆ ಅವತ್ತು ಸಂಸ್ಕೃತವೇಕೆ ಅಂದ್ರು, ಇವತ್ತಿನ ಕಾಲಘಟ್ಟಕ್ಕೆ ನಾವು ಇಂಗ್ಲಿಷ್, ಹಿಂದಿ ಯಾಕೆ ಇಷ್ಟು ಸುಮಧುರವಾಗಿರೋ ನಮ್ಮ ತಾಯಿ ಭಾಷೆ ಇರುವಾಗ ನಮ್ಗೆ ಯಾಕೆ ಸ್ನೇಹಿತರೆ ಹಿಂದಿ, ಇಂಗ್ಲಿಷು? ಹಾಗೆ ಸ್ನೇಹಿತರೆ, ಇವತ್ತು ನಮಗೆಲ್ಲರಿಗೂ ಕೂಡ ಯಾರು ಮಾದರಿ ಆಗ್ಬೇಕು ಗೊತ್ತಾ? ಇವತ್ತು ಈ ನಾಡಿನಲ್ಲಿ ಎಷ್ಟೆಲ್ಲ ಹೋರಾಟಗಾರ್ತಿಯರು ತಮ್ಮ ಪ್ರಾಣವನ್ನ ಈ ನಾಡಿಗಾಗಿ ನೀಡಿ ತಮ್ಮ ನೆತ್ತರವನ್ನು ಹರಿಸಿ ಈ ನಾಡನ್ನ ಕಟ್ಟಿದಂಥವ್ರು. ಅದರಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ಇರ್ಬೋದು, ಒನಕೆ ಓಬವ್ವ ಇರ್ಬೋದು, ಬೆಳವಾಡಿ ಮಲ್ಲಮ್ಮ ಇರ್ಬೋದು, ಮುಖ್ಯವಾಗಿ ಕೆಂಪೇಗೌಡರ ಸೊಸೆ ಲಕ್ಷ್ಮೀದೇವಿ. ಸ್ನೇಹಿತರೆ, ಇವತ್ತು ಕೆಂಪೇಗೌಡರು ಬೆಂಗಳೂರು ಅಂದಿದ ತಕ್ಷಣ ನಮ್ಮೆಲ್ಲರಿಗೂ ಬರುವಂಥದ್ದು ಕೆಂಪೇಗೌಡರು ಮಾತ್ರ. ಆದ್ರೆ ಅವರ ಸೊಸೆ ಲಕ್ಷ್ಮೀದೇವಿ ಇದರಲ್ಲ, ಅವರ ತ್ಯಾಗ ಯಾವತ್ತೂ ನಾವು ಕನ್ನಡಿಗರು ಮರೆಯಬೇಕಿಲ್ಲ. ಯಾಕಂದ್ರೆ ಬೆಂಗಳೂರಿಗೆ ಒಂದು ಹೆಬ್ಬಾಗಿಲನ್ನ ಕಟ್ಟಬೇಕಾದ್ರೆ ಆವಾಗಿನ ಕಾಲಕ್ಕೆ, ಯಾಕಂದ್ರೆ ತನ್ನ ಗಂಡ ಈಶಪ್ರಭು ಅವರು ಅವರು ಛತ್ರಪತಿ ಶಿವಾಜಿ ಈಶಪ್ರಭು ತನ್ನ ಗಂಡನನ್ನ ಯುದ್ಧದಲ್ಲಿ ಸೋಲಿಸಿದಾಗ ಈಕೆ ಯಾವುದೇ ರೀತಿ ಎದೆಗುಂದದೆ ತಾನೇ ಮಹಿಳಾ ಸೈನ್ಯವನ್ನ ಕಟ್ಟಿ ಎರಡು ಸಾವಿರ ಮಹಿಳಾ ಸೈನ್ಯವನ್ನ ಕಟ್ಟಿ ಅವ್ರಿಗೆಲ್ಲ ಉನ್ನತ ತರಬೇತಿಯನ್ನು ನೀಡಿ ಸೀರೆ ಉಟ್ಕೊಂಡು ಕುದುರೆ ಮೇಲೆ ಹತ್ತಿ ಕತ್ತಿಯನ್ನ ಹಿಡಿದು ಹೋರಾಟ ಮಾಡಿ ಛತ್ರಪತಿ ಶಿವಾಜಿಗೆ ಪ್ರಾಣ ಭಿಕ್ಷೆ ಕೊಟ್ಲಲ್ಲ ಈ ಬೆಳವಾಡಿ ಮಲ್ಲಮ್ಮ, ಅವಳು ನಮ್ಮೆಲ್ಲರಿಗೂ ಮಾದರಿ ಆಗ್ಬೇಕು ಸ್ನೇಹಿತರೆ. ಇವತ್ತು ಯಾರು ಇತಿಹಾಸವನ್ನ ತಿಳಿದಿರ್ತಾರೋ ಅವರು ಇತಿಹಾಸವನ್ನ ಮತ್ತೆ ನಿರ್ಮಿಸ್ತಾರೆ ಅಂತ ನಮ್ಮ ನಾಯಕರು ಯಾವಾಗ್ಲೂ ಹೇಳ್ತಾ ಇರ್ತಾರೆ. ದಿಂಬು ಚಾಪೆ ಸಮೇತ ಬಂದಿದ್ರಂತೆ ಆ ಹೋರಾಟಕ್ಕೆ. ಅದೇ ಮಾದರಿಯಲ್ಲಿ ಇವತ್ತು ಅಣ್ಣ ನಾರಾಯಣಗೌಡರು ಒಂದು ಕರೆಯನ್ನ ಕೊಟ್ರು, ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ ಅನ್ನೋ ಒಂದು ಕರೆಗೋಸ್ಕರ ಜಿಲ್ಲೆಯ ಮೂಲೆ ಮೂಲೆಯಿಂದ ಕನ್ನಡಿಗರು ಆ ಹೋರಾಟಕ್ಕೆ ಬಂದಿದ್ರು. ಇದನ್ನ ಸಹಿಸದ ಸರ್ಕಾರ ತನ್ನ ಅಧಿಕಾರವನ್ನ ದುರುಪಯೋಗ ಪಡಿಸಿ ಹೋರಾಟವನ್ನ ಹತ್ತಿಕ್ಕುವ ಸಲುವಾಗಿ ನಮ್ಮ ನಾಯಕರಿಗೆ ಹದಿನಾಲ್ಕು ದಿನ ಜೈಲು ಶಿಕ್ಷೆಯನ್ನ ಕೊಟ್ರಲ್ಲ ಸ್ನೇಹಿತರೆ, ಇದು ಯಾವ ನ್ಯಾಯ? ಆದ್ರೂ ಯಾರು ಅಂಜಿಲ್ಲ ಸ್ವಾಮಿ. ಯಾಕಂದ್ರೆ ಇಪ್ಪತ್ತೈದು ವರ್ಷದಲ್ಲಿ ನಮ್ಮ ನಾಯಕರು ಎಲ್ಲಾ ಜೈಲ್ಗಳನ್ನು ನೋಡಿದ್ದಾರೆ, ಇಂಥ ಜೈಲ್ ನೋಡಿಲ್ಲ ಅನ್ನಂಗಿಲ್ಲ. ಹಾಗಾಗಿ ಅವ್ರ ಇಬ್ರು ಮಕ್ಕಳು ಹುಟ್ಟಬೇಕಾದ್ರೂ ಕೂಡ ಅಣ್ಣ ಜೈಲುವಾಸ ಅನುಭವಿಸ್ತಾ ಇದ್ದಾರೆ. ಯಾರಿಗ್ರಿ ನೀವೆಲ್ಲ ಎದುರಿಸ್ತೀರಾ? ಅಲ್ಲಿಂದ ಬಂದು ಅವರ ಕಾರ್ಯನ ದುಪ್ಪಟ್ಟು ಮಾಡಿದ್ದಾರೆ, ಇದ್ರ ಹತ್ತರಷ್ಟು ಮಾಡಿದ್ದಾರೆ. ಆ ಶಕ್ತಿ ಆ ಛಲ ನಮ್ಮ ನಾಯಕರಿಗೆ ಇರೋದ್ರಿಂದನೇ ನಾವಿವತ್ತು ಯಾವ ಕೇಸ್ ಹಾಕಿದ್ರು ಪರವಾಗಿಲ್ಲ, ನಮ್ಮನ್ನು ಯಾರು ಏನು ಮಾಡೋಕ್ಕಾಗಲ್ಲ ಅಂತ ನಾವು ಇಷ್ಟು ದಿಟ್ಟತನದಿಂದ ಹೋರಾಟ ಮಾಡಲಿಕ್ಕೆ ಮುಖ್ಯವಾದ ಕಾರಣ ಅಣ್ಣ ಟಿ ಎ ನಾರಾಯಣಗೌಡರು, ಕರ್ನಾಟಕ ರಕ್ಷಣಾ ವೇದಿಕೆ ಸ್ನೇಹಿತರೆ. ಹಾಗೆ ಇವತ್ತು ಈ ಸಂದರ್ಭದಲ್ಲಿ ನಾನು ಎರಡು ಮಹಿಳಾ ಶಕ್ತಿಗಳನ್ನ ನೆನೆಸ್ಕೊಳ್ಳೇಬೇಕು. ಯಾಕಂದರೆ ಇವತ್ತು ಇಷ್ಟು ಜನ ಮಹಿಳೆಯರು ಸೇರಿರೋ ಒಬ್ಬ ಪುರುಷನ ಹಿಂದೆ ಮಹಿಳಾ ಶಕ್ತಿ ಇದ್ದೇ ಇರುತ್ತಂತೆ ಅವರ ಬೆನ್ನಿಂದೆ. ಹಾಗಾಗಿ ನಮ್ಮ ಅಣ್ಣ ನಾರಾಯಣಗೌಡರ ಬೆನ್ನಿಂದೆ ನಿಂತಿರುವಂತಹ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಅನ್ನಪೂರ್ಣೇಶ್ವರಿ ಅತ್ತಿಗೆ ವಿಶಾಲಾಕ್ಷಿ ಅವರ ಅತ್ತಿಗೆ ಅವ್ರನ್ನ ನಾನು ನೆನಿಲೇಬೇಕು. ಅವರು ನಮ್ಮೆಲ್ಲರಿಗೂ ಸ್ಫೂರ್ತಿ. ಹಾಗೆ ಒಬ್ಬ ತಾಯಿಯಾಗಿ, ಮಗಳಾಗಿ, ತಂದೆಯಾಗಿ ಹೆಣ್ಣುಮಕ್ಕಳು ಎಲ್ಲ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಆದ್ರೆ ಮಗಳಾಗಿ ಆ ಚಿಕ್ಕ ಪುಟ್ಟ ಬಾಲಕಿ ಭುವನ ಅವಳು ತಂದೆಗೋಸ್ಕರ ಹೋರಾಟ ಮಾಡಿದ್ಲಲ್ಲ, ಅವಳು ನಮ್ಮೆಲ್ಲರಿಗೂ ಮಾದರಿ ಆಗ್ಬೇಕು. ಇಂಥ ಹೆಣ್ಣು ಮಕ್ಕಳು ಮನೆ ಮನೆಗಳಲ್ಲೂ ಹುಟ್ಟಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಜಾಸ್ತಿನೇ ಮಾತಾಡಿದೆ ಅಂತ ಅನ್ಕೋತೀನಿ, ಅದಕ್ಕೆ ಬೇಗ ಬೇಗ ಮಾತಾಡಿದ್ದೀನಿ ಅಂತ ಹೇಳ್ತಾ ಇಷ್ಟು ಮಾತನಾಡಲು ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ಕೂಡ, ನಮ್ಮ ಅಣ್ಣ ನಾರಾಯಣಗೌಡ್ರಿಗೂ ಕೂಡ ನಾನು ನಮಿಸುತ್ತೇನೆ. ಕೊನೆಯದಾಗಿ, ಅಂದು ನಾಡ ಕಟ್ಟಿದವರು ಕೆಂಪೇಗೌಡ್ರು, ಇಂದು ನಾಡ ಕಾಯ್ತಾ ಇರೋರು ನಾರಾಯಣಗೌಡ್ರು. ಇವರಿರೋವರೆಗೂ ದಾಟಕ್ಕಾಗಲ್ಲ ಶತ್ರುಗಳು ಕರ್ನಾಟಕದ ಬಾಡ್ರು, ಇವರಿರೋವರೆಗೂ ದಾಟಕ್ಕಾಗಲ್ಲ ಶತ್ರುಗಳು ಕರ್ನಾಟಕದ ಬಾಡ್ರು. ಇದು ಅಣ್ಣ ಟಿ ಎ ನಾರಾಯಣಗೌಡ್ರು ಆಡ್ರು. ನಮಸ್ಕಾರ ಸ್ನೇಹಿತರೆ.